ಮಲ್ಲಿಗೆ ಸೀಸನ್ ಇದ್ದಾಗ ಬೇಕಾದಷ್ಟು ದಿನಾ ತೊಗೊಂಬಂದು ಮಲ್ಲಿಗೆ ಹೂವನ್ನು ಮುಡ್ಕೊತೀವಿ. ಆದರೆ ಹಬ್ಬದ ಸೀಸನ್ ಅಂದರೆ ಈಗ ಹತ್ರ ಬರ್ತಾ ಇರೋವಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಟೈಮ್ಗೆ ಸೀಸನ್ ಕಡಿಮೆ ಆಗಿ ಮಲ್ಲಿಗೆ ಹೂವು ರೇಟು ಗಗನಕ್ಕೇರ್ಬಿಟ್ಟಿರುತ್ತೆ. ಆದರೆ ಮಲ್ಲಿಗೆ ಹೂವು ಇಟ್ಟರೆ ಚೆಂದ, ಮಲ್ಲಿಗೆ ಲಕ್ಷ್ಮಿಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ, ಆದರೆ ಬಿಡೋದಕ್ಕಾಗಲ್ವಲ್ಲ. ಸೊ ಆದ್ದರಿಂದ ನಾನು ಇವತ್ತು ನಿಮ್ಗೆ ಕೊಡೋ ಟಿಪ್ ಏನಪ್ಪ ಅಂದರೆ, ಮೊದಲೇ ನೀವು ತಂದಿಟ್ಕೊಂಡು ಫ್ರೆಶ್ ಆಗಿ ಹಬ್ಬದ ಟೈಮಲ್ಲಿ ಉಪಯೋಗ ಮಾಡೋದಂಗೆ ನಿಮಗೆ ಒಂದು ಒಳ್ಳೆ ಟಿಪ್ ಕೊಡ್ತಾ ಇದ್ದೀನಿ. So welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಬನ್ನಿ, ಆ ಮಲ್ಲಿಗೆ ಹೂವನ್ನು ಯಾವ ರೀತಿ ಸ್ಟೋರ್ ಮಾಡ್ಬೋದು ಅಂತ ನಿಮಗೆ ಹೇಳ್ಕೊಡ್ತೇನೆ.
ಹತ್ತರಿಂದ ಹದಿನೈದು ದಿನಗಳ ಕಾಲ ಇದೇ ಫ್ರೆಶ್ನೆಸ್ ಇರೋದು ಹೆಂಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ಇದನ್ನು ಸ್ಟೋರ್ ಮಾಡೋದಕ್ಕೆ ನಾನು ಮೊದಲಿಗೆ ಒಂದು ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಸ್ಟೀಲೇ ತೊಗೋಬೇಕು, ಸ್ಟೀಲ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲಿ ಏನಪ್ಪ ಅಂದರೆ ನಾವು ಇಲ್ಲಿ ಬಾಳೆ ಎಲೆ ತೊಗೊತಾ ಇದ್ದೀರಿ. ನಿಮ್ಗೆ ಗೊತ್ತಿರ್ಬೋದು, ಇವಾಗ್ಲೂ ಒಂದೊಂದು ಕಡೆ ಬಾಳೆ ಎಲೆಯಲ್ಲಿ ಸುತ್ತಿ ಹೂವನ್ನು ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಬಾಳೆ ಎಲೆ ಉಪಯೋಗಿಸ್ತಾ ಇದ್ದೀನಿ. ಕೆಳಭಾಗದಲ್ಲಿ ಬಾಳೆ ಎಲೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು ಕೆಳಗಡೆ ಈ ಥರ. ಈಗ ಇದರಲ್ಲಿ ಹೂವು ಇಟ್ಕೊಳ್ಳೋಣ. ಸೊ ಎಷ್ಟು ಹೂವು ಇದ್ರೆ ನೋಡಿಕೊಂಡು ನೀವು ಬೇಕಾದರೆ ಇಟ್ಕೋಬೋದು. ಇವಾಗ ಏನಪ್ಪ ಇದರಲ್ಲಿ ಇದು ಬೇಕಾದರೆ ದೊಡ್ಡ ಬಾಕ್ಸ್ ಇಲ್ಲ, ಆದ್ದರಿಂದ ನಾನು ಹಿಂಗೆ ಇಡ್ತಾ ಇದ್ದೀನಿ. ಆದ್ದರಿಂದ ಅದು ಪಕ್ಕದಲ್ಲಿರಲಿ, ಇಷ್ಟೇ ಸಾಕು ತೋರಿಸೋದಕ್ಕೋಸ್ಕರ ಅಷ್ಟೇ ನಿಮಗೆ. ಈಗ ಇದರಲ್ಲಿ ಏನಪ್ಪ ಮಾಡಬೇಕಂದ್ರೆ, ನಾವು ಬಾಳೆ ಎಲೆದು ನಾರು ಇರ್ತದಲ್ಲ, ನಾರು, ಅದನ್ನು ಕಟ್ ಮಾಡ್ಕೋಬೇಕು. ಈ ನಾರನ್ನ ಸಣ್ಣ ಸಣ್ಣದಾಗಿ ಪೀಸುಗಳಾಗಿ ಮಾಡ್ಕೋಬೇಕು. ಸೊ ಈ ನಾರಿಂದನೂ ಕೂಡ ಹೂವು ಕಟ್ತಾಯಿದ್ರು ತುಂಬ ದಿನಗಳ ಕಾಲ ಒಣಗದೇ ಇರಲಿ ಅಂತ. ಸೊ ಅದರಿಂದ ಕೂಡ ಹೂವನ ಅದರಿಂದ ಸುತ್ತೋರು. ಅದಕ್ಕೋಸ್ಕರ ಇದೇನಿದೆ ಈ ನಾರನ್ನ ನಾವು ಒಳಗಡೆ ಸೆಂಟ್ರ್ ಸೆಂಟ್ರಲ್ಲಿ ಹಾಕ್ಕೋಬೇಕು. ಈ ಥರ ಎಲ್ಲ ಸೆಂಟ್ರ್ ಸೆಂಟ್ರ್ ಒಳಗಡೆ ಎಲ್ಲನೂ ಹಾಕ್ಕೊಂಬಿಡಬೇಕು. ನಂತರ ಇದ್ರ ಮೇಲೆ ನಾವು ಬಾಳೆ ಎಲೆಯಿಂದ ಕವರ್ ಮಾಡಬೇಕು ನೀಟಾಗಿ. ನೀಟಾಗಿ ಹಿಂಗೆ ಕವರ್ ಮಾಡಿ ಕ್ಯಾಪ್ ಹಾಕಿ ಇಡಬೇಕು. ಈ ಥರ ಮಾಡೋದ್ರಿಂದ ನೀವು ಈ ಥರ ಇಟ್ಟು ನೋಡಿ, ಯಾವುದೇ ಕಾರಣಕ್ಕೂ ಹೂವು ಫ್ರೆಶ್ನೆಸ್ ಹೋಗೋದಿಲ್ಲ, ತುಂಬ ದಿನಗಳ ಕಾಲ ಬರುತ್ತೆ. ಇದು ಒಂದು ಟಿಪ್ ಆಯ್ತು. ಈಗ ನೆಕ್ಸ್ಟ್ ಟಿಪ್ ತೋರಿಸ್ತೀನಿ ನಿಮಗೆ.
ಈಗ ಸೆಕೆಂಡ್ ಟಿಪ್ ನೋಡೋಣ. ಸೇಮು ಫ್ರಿಜ್ಜಲ್ಲಿ ಇಡೋ ಅಂಥದ್ದನ್ನೇ. ಈಗ ಒಂದು ಟಿಶ್ಯೂ ಪೇಪರ್ ತಗೊಂಡಿದ್ದೀನಿ, ಅದರಲ್ಲಿ ಹೂವು ಇಡೋಣ. ಜಾಸ್ತಿ ಇದ್ದರೆ ಜಾಸ್ತಿ ತೊಗೊಂಡು ಒಂದು ದೊಡ್ಡ ಬಾಕ್ಸಲ್ಲಿ ಇಟ್ಕೊಳ್ಳಿ ನೀವು. ಸೊ ನಾನಿಲ್ಲಿ ಎರಡು ದಿಂಡು ಹೊಲ್ದಿರೋದ್ರಿಂದ ಎರಡು ದಿಂಡನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಸುಮ್ಮನೆ ಹಂಗೆ ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಹೂವು ಎಲ್ಲ ಸ್ವಲ್ಪ ಹಾಗೆ ಹೀಗಾಗಿ ಚೆಲ್ಲಬಿಲ್ಲೆ ಆಗಿಬಿಡತ್ತೆ. ಈಗ ಅದಕ್ಕೊಂದು ಸ್ವಲ್ಪ ನ್ಯೂಸ್ ಪೇಪರ್ ಹಾಕ್ಕೊಳ್ಳೋಣ ಕವರಿಂಗ್ಗೆ. ಎರಡು ಹಾಕಬೇಕು, ಟಿಶ್ಯೂ ಪೇಪರು ಹಾಕಬೇಕು, ನ್ಯೂಸ್ ಪೇಪರನ್ನು ಹಾಕಬೇಕು. ಸೊ ನೀಟಾಗಿ ಕವರ್ ಮಾಡಿ ಈಗ ನೀವು ಇದನ್ನು ಒಂದು ದೊಡ್ಡ ಬಾಕ್ಸಲ್ಲಿ, ಏರ್ ಟೈಟ್ ಬಾಕ್ಸಲ್ಲಿ, ಇಲ್ಲಾಂದರೆ ಸ್ಟೀಲ್ ಟೈಟ್ ಇರುವಂಥ ಮುಚ್ಚಲು ಬಾಕ್ಸ್ದಲ್ಲಿ ಇಟ್ಬಿಟ್ರೆ ನೀವು ಒಂದು ಇಪ್ಪತ್ತಿಂದ ಇಪ್ಪತ್ತೈದು ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಆಗಾಗ ನಿಮ್ಗೆ ಏನಾದರೂ ಇದು ಸ್ವಲ್ಪ ನೀರು ಬಿಟ್ಟಿದೆ ಅಂದರೆ ನೀವು ಬೇಕಾದ್ರೆ ಪೇಪರ್ ಚೇಂಜ್ ಮಾಡ್ಕೋಬೋದು. ಸೊ ಚೆನ್ನಾಗಿದೆಯಲ್ಲ ಟಿಪ್ಪು, ಇಷ್ಟ ಆಗಿದೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈಗ ಮೂರನೇ ಟಿಪ್ ಏನಪ್ಪ ಅಂದರೆ ವಿತೌಟ್ fridge, fridge ಇಲ್ಲದಿರೋರಿಗೆ ಈ ಟಿಪ್ಪು ತುಂಬಾ ಉಪಯೋಗ ಆಗತ್ತೆ. ಏನಪ್ಪ ಅಂದರೆ ಈ ಥರ ಬಟ್ಟೆ ಬ್ಯಾಗು ಮಾರ್ಕೆಟ್ಗೆ ಹೋದಾಗ ಏನಾದ್ರು ತೊಗೊಂಬಂದಾಗ ಈ ಥರ ಬಟ್ಟೆ ಬ್ಯಾಗ್ ಕೊಟ್ಟೆ ಕೊಟ್ಟಿರ್ತಾರೆ. ಆ ಬಟ್ಟೆ ಬ್ಯಾಗ್ನ ಸ್ವಲ್ಪ ನೆನೆಸ್ಕೋಬೇಕು, ಜಾಸ್ತಿ ನೆನೆಸ್ಬಾರ್ದು. ಸುಮಾರಾಗಿ ಸ್ವಲ್ಪ ನೀರು ಹಿಂಡ್ಕೊಂಡು ಅದರಲ್ಲಿಟ್ಟು ನೀವೊಂದು ಬಾಕ್ಸಲ್ಲಿ ಇಡೋದ್ರಿಂದ ಸ್ವಲ್ಪ ಏನಂದರೆ ಸ್ವಲ್ಪ ಕ್ಲೋಸ್ ಮಾಡಿದಾದಮೇಲೆ ಒಂದು ಎರಡು ಮೂರು ದಿನಕ್ಕೊಂದ್ಸಲಿ ನೀವು ನೀರು ಡ್ರೈ ಆಗಿದ್ದರೆ ಸ್ವಲ್ಪ ನೀರು ಚಿಮ್ಸ್ಕೋಬೇಕು. ಅದು ಮಾತ್ರ ಮರಿಬೇಡಿ, ಯಾಕಂದರೆ ಮತ್ತೆ ಬಾಡ್ದಂಗೆ ಆಗ್ಬಿಡತ್ತೆ. ಎರಡು ಮೂರು ದಿನಕ್ಕೊಂದ್ಸಲಿ ನೀರನ್ನ ಲೈಟಾಗಿ ಚಿಮ್ಸ್ಕೋಬೇಕಾಗತ್ತೆ. ಬಟ್ಟೆ ಬ್ಯಾಗ್ ಇಲ್ಲ ಅಂದರೆ ನೀವು ಒಂದು ಒಳ್ಳೆ ಕಾಟನ್ ಬಟ್ಟೆ ತಗೊಂಡ್ರು ಕೂಡ ಇದೇ ಥರ ವರ್ಕ್ ಆಗತ್ತೆ. ಸೊ ನೀವು ಈ ಥರ ಲೈಟಾಗಿ ಚಿಮ್ಸ್ಕೋಬೇಕು, ಜಾಸ್ತಿನೂ ಹಾಕಬಾರ್ದು, ಜಾಸ್ತಿ ಹಾಕಿದ್ರೆ ಕೆಂಪಗೆ ತಿರುಗಿಬಿಡತ್ತೆ ಹೂವು. ಸೊ ನಂತರ ನೋಡಿಕೊಂಡು ನೀವು ಇದನ್ನು ಹಾಗೆ ಎತ್ತಿಟ್ಕೋಬೋದು. ಸೊ ಈಗ ವಿತೌಟ್ fridge ಇನ್ನೊಂದು ಟಿಪ್ಪು ನಿಮಗೆ. ಸೊ ಒಂದು ದೊಡ್ಡ ಬೌಲ್ ತೊಗೋಬೇಕು, ಅಗಳವಾಗಿರೋ ಅಂಥದ್ದು. ಅದರಲ್ಲಿ ಸ್ವಲ್ಪ ನೀರು, ಜಾಸ್ತಿ ಹಾಕ್ಕೋಬಾರ್ದು. ಎಲೆ ಎಲೆ ಹಾಕ್ತೀವಿ, ಇದು ಕೂಡ ಜಾಸ್ತಿನೇ ನೀರು ಸ್ವಲ್ಪ ಬಗ್ಸ್ಕೋಬೇಕಾಗತ್ತೆ. ನೀವು ನೀರು ಎಲೆ ಇಟ್ಟರೆ ಅದು ನೀರು ಎಲೆ ಮೇಲೆ ಬಂದ್ಬಿಡತ್ತೆ. ಸೊ ಆದ್ದರಿಂದ ನಾವು ನೋಡಿಕೊಂಡು ನೀರು ಎರಡು ಎಲೆ ಇಡ್ತಾ ಇದ್ದೀನಿ ನೋಡಿ. ಎಲೆ ಮೇಲೆ ನೀರು ಬರಬಾರ್ದು, ನೀವು ಆ ಥರ ನೋಡ್ಕೊಂಡು ಹಾಕಬೇಕು. ಯಾವುದೇ ಕಾರಣಕ್ಕೂ ಎಲೆ ಮೇಲೆ ನೀರು ಬರಬಾರ್ದು, ಎಲೆ ಕೆಳಗೆ ಇರಬೇಕು. ಅದು ಒಂದು ಕೂಲಿಂಗ್ನೆಸ್ ಕೊಡೋದಕ್ಕೆ ಮಾತ್ರ ನಾನು ನೀರು ಕೆಳಗಡೆ ಹಾಕ್ತಾ ಇದ್ದೀನಿ. ಅದ್ರ ಮೇಲೆ ಬಾಳೆ ಎಲೆ ಹಾಕ್ಕೊಂಡು ಅದ್ರ ಮೇಲೆ ಹೂವು ಇಟ್ಕೋಬೇಕು. ಗೊತ್ತಿರ್ಬೋದು, ನಾನು ಈಗ ಹೇಳ ಆಗ್ಲೇ ಹೇಳಿದ್ದೀನಿ ನಿಮಗೆ, ತಮಿಳ್ನಾಡಲ್ಲಿ ಈಗಲೂ ಅಷ್ಟೇ ಆ ಬಾಳೆ ಎಲೆಯಲ್ಲಿ ತುಂಬ ಬಾಳೆ ಏನಿದೆ ನಾರಿಂದನೇ ಹಾರ ಹೊಲಿತಾರೆ, ಹೂವು ಕಟ್ತಾರೆ. ಯಾಕಂದರೆ ಅದರಲ್ಲಿ ತುಂಬಾ ಫ್ರೆಶ್ ಆಗಿರುತ್ತೆ ಅಂತ ತುಂಬಾ ಉಪಯೋಗ ಮಾಡ್ತಾರೆ. ಈ ನೋಡಿರ್ಬೋದು ನೀವೆಲ್ಲಾದ್ರೂ ದೇವಸ್ಥಾನಗಳ ಕಡೆ ಹೋದರೆ ಅಂತೂ ಇದನ್ನೇ ಜಾಸ್ತಿ ಬಳಕೆ ಮಾಡ್ತಾ ಇರ್ತಾರೆ. ನೋಡಿ, ಈಗ ಸುತ್ತಲೂ ನಾನು ಬಾಳೆ ಎಲೆ ಇಡ್ತಾ ಇದ್ದೀನಿ. ಅದ್ರ ಮೇಲೆ ಈ ಬಟ್ಟೆ ಬ್ಯಾಗ್ ಏನಿರುತ್ತೋ ಆ ಬಟ್ಟೆ ಬ್ಯಾಗ್ನ ನೆನೆಸಿ ನಾನು ಇಡ್ತಾ ಇದ್ದೀನಿ. ಇವು ಬಟ್ಟೆ ಬ್ಯಾಗು ಇಲ್ಲ ಅಂದರೆ ಹೇಳಿದ್ನಲ್ಲ, ಕಾಟನ್ ಬ್ಯಾಗ್, ಕಾಟನ್ ಬಟ್ಟೆನ ನೀಟಾಗಿ ನೀರಲ್ಲಿ ಹಿಂಡ್ಬಿಟ್ಟು ಹಾಕಿಡೋದ್ರಿಂದ ನೀಟಾಗಿ ಮೇಂಟೈನ್ ಆಗತ್ತೆ. ಮತ್ತು ಹೇಳಿದ್ನಲ್ಲ, ಎರಡು ಮೂರು ದಿನಕ್ಕೊಂದ್ಸಲ ನೀರನ್ನ ಇದ್ರ ಮೇಲೇನೂ ಅಷ್ಟೇ ಚುಮುಕ್ಸ್ಬೇಕು. ಸೊ ಈ ಥರ ಮಾಡೋದ್ರಿಂದ ಹೂವು ತುಂಬ ದಿನಗಳ ಕಾಲ ಫ್ರೆಶ್ ಆಗಿರತ್ತೆ. ಸೊ ಈಗ ಲಾಸ್ಟ್ ಸ್ಟೆಪ್ ಏನಪ್ಪ ಅಂದರೆ, ನಮಗೆ ಲಾಂಗ್ ಟೈಮ್ ಬೇಡ, ಒಂದು ಎರಡು ಮೂರು ದಿನ ಫ್ರೆಶ್ ಆಗಿದ್ರೆ ಸಾಕು, ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅಂತಿದ್ದರೆ ಮಾತ್ರ ಸಿಂಪಲ್ ಟಿಪ್ಸ್ ಏನಪ್ಪ, ಒಂದು ಒಂದು ಪಾಲಿಥಿನ್ ಕವರ್ ತೊಗೊಳ್ಳಿ. ಹೂವು ಕಟ್ಟಿದಾದ್ಮೇಲೆ ಅದ್ರ ಒಳಗಡೆ ಒಂದು ನ್ಯೂಸ್ ಪೇಪರು ಸುಮ್ಮನೆ ಹಂಗೆ ಒಂದು ಎರಡು ಮೂರು ಪೇಪರು ಉಂಡೆ ಮಾಡಿ ಅದರೊಳಗಡೆ ಹಾಕ್ಬಿಡಿ. ಆ ನೀರಿನ ಅಂಶ ಏನಿರುತ್ತೋ ಫ್ರಿಜ್ಜಲ್ಲಿ ಇಡಬೇಕು, ಇದನ್ನ ಒಳಗಡೆ ಇಡಂಗೆ ಹೊರಗಡೆ ಇಡ ಇಡಂಗಿಲ್ಲ, ಫ್ರಿಜ್ಜಲ್ಲೇ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟರೆ ಅದು ನೀರಿನ ಅಂಶ ಏನಾದರೂ ಬರಂಗಿದ್ರೆ ಅದು ಪೇಪರ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಆವಾಗ ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮಲ್ಲಿಗೆ ಹೂವನ್ನ ಯಾವ ರೀತಿ ಲಾಂಗ್ ಟೈಮ್ ಸ್ಟೋರ್ ಮಾಡೋದು, ಫ್ರೆಶ್ ಆಗಿರೋದು ಯಾವ ಥರ ಅಂತ ಹೇಳ್ಕೊಟ್ಟಿದ್ದೀನಿ. ಈ ಟಿಪ್ನ ನೀವು ಪಾಲಿಸೋದ್ರಿಂದ ನಿಮ್ಮ ಹೂವು ಯಾವಾಗಲೂ ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡ್ಕೊಳ್ಳಿ. Thank you very much.